ನಮಸ್ಕಾರ ಸ್ನೇಹಿತರೆ, ನಾವು ಸಿನಿಮಾಗಳಲ್ಲಿ ಕೇಳಿರ್ತೇವೆ ಅತಳ ವಿತಳ ಸುತಳ ತಳಾತಳ ಮಹಾತಳ ರಸಾತಳ ಪಾತಾಳ ಅಂತ ಡೈಲಾಗನ್ನು ಕೇಳಿರ್ತೇವೆ. ಅಷ್ಟಕ್ಕೂ ಇದೇನಿದು ಡೈಲಾಗ್ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೇಡಿ. ನಾವು ಸಪ್ತಲೋಕಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಹಾಗಿದ್ರೆ ಸಪ್ತಲೋಕಗಳು ಯಾವ್ಯಾವು ಹಾಗೂ ಆ ಲೋಕದಲ್ಲಿ ಏನಿದೆ ಅಂತ ತಡ ಮಾಡದೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಸ್ನೇಹಿತರೆ, ನಮ್ಮ ವೇದಗಳು ಹಾಗೂ ಪುರಾಣಗಳು ಪುಸ್ತಕಗಳಲ್ಲಿ 7 ಲೋಕಗಳ ಬಗ್ಗೆ ಹೇಳಲಾಗುತ್ತೆ. ಅವಕ್ಕೆ ಸಪ್ತಲೋಕ ಅಂತ ನಾವು ಕರಿತೀವಿ. ಸಪ್ತ ಅಂತಂದರೆ 7 ಲೋಕಗಳು ಅವು ಆಗಿರ್ತವೆ. ಅಷ್ಟಕ್ಕೂ ಸಪ್ತಲೋಕದಲ್ಲಿ ಏನೇನಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ಭೂಮಿಯು ಬ್ರಹ್ಮಾಂಡದ ಕೇಂದ್ರ ಬಿಂದು ಅಂತ ನಾವು ಹೇಳ್ತೇವೆ. 7 ಎಂಬ ಸಂಖ್ಯೆಗೆ ನಮ್ಮ ಪುರಾಣಗಳಲ್ಲೂ ಕೂಡ ಅಷ್ಟೇ ಮಹತ್ತರವಾದಂತಹ ಸ್ಥಾನ ಕೊಡಲಾಗಿದೆ. ಕಾರಣ 7 ವರ್ಷ, 7 ದಿನ, 7 ತಿಂಗಳು, 7 ಬಣ್ಣ ಹಾಗೂ 7 ಸಮುದ್ರ, ಸಪ್ತ ಋಷಿಗಳು, ಸಪ್ತ ಮಾತೃಕೆಯರು, ಸಪ್ತಪದಿ, ಸಪ್ತ ಸ್ವರ, 7 ಮಲೆ, 77 ಮಲೆ, 7 ಜನ್ಮ ಹಾಗೂ 7 ಮಲ್ಲಿಗೆ ಅಂತ ಹೇಳಲಾಗುತ್ತೆ. ಅದೇ ರೀತಿ 7 ಲೋಕಗಳಲ್ಲಿ ಅತಳ ಲೋಕ ಕೂಡ ಒಂದು. ಹೌದು, 96 ವಿಧದ ಮಾಯೆಯನ್ನು ಸೃಷ್ಟಿಸುವ ಮಾಯೆ ಮಗನಾದ ಬಾಲನು ಈ ಲೋಕವನ್ನು ನೆಲೆಸಿರ್ತಾನೆ. ಹಾಗೂ ಶಿವನ ರೂಪವಾದ ಹಟಕೇಶ್ವರ ಎಂಬ ದೇವರು ಕೂಡ ಇಲ್ಲಿ ನೆಲೆಸಿರ್ತಾರೆ. ಅತಳ ಲೋಕದಲ್ಲಿ ಅಲ್ಲಿ ವಾಸ್ತವ ಸತ್ಯವನ್ನು ಜಾಗೃತ ಅರಿವಿನಲ್ಲಿ ತುಂಬಿರಲಾಗುತ್ತೆ. ಹಾಗೂ ಈ ಲೋಕದಲ್ಲಿ ವ್ಯಕ್ತಿಯ ಮನಸ್ಸು ಸ್ವಾರ್ಥ ಹಾಗೂ ದುರಾಸೆ ಭಾವನೆಗಳಿಂದ ಕೂಡಿರುತ್ತೆ ಅಂತ ಹೇಳುತ್ತಾರೆ. ಇನ್ನು ವಿತಳ ಲೋಕದಲ್ಲಿ ಎಂತಹ ಜನರು ಇರ್ತಾರೆ ಅಂತ ಅಂದರೆ ಅವರು ತಪ್ಪುಗಳನ್ನು ಸರಿ ಎನ್ನುವ ಜನರು ಕೂಡ ಅಲ್ಲಿ ಇರ್ತಾರೆ. ಹೌದು, ಅಜ್ಞಾನದ ಸ್ಥಿತಿಯಲ್ಲಿ ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಯಾವುದೇ ಆಧ್ಯಾತ್ಮಿಕ ಶಕ್ತಿಯಲ್ಲಿ ಅಸ್ತಿತ್ವದಲ್ಲಿದೆ ಅಂತ ಯಾರು ಕೂಡ ಅನುಭವಿಸೋದಿಲ್ಲ ಹಾಗೂ ನಂಬೋದಿಲ್ಲ. ಅಂತಹ ಲೋಕ ವಿತಳ ಲೋಕ ಆಗಿರುತ್ತೆ. ಹಾಗೂ ವಿತಳ ಲೋಕದಲ್ಲಿ ಹಟ್ಕಿ ಎನ್ನುವ ನದಿ ಹರಿಯುತ್ತದೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಮುಂದಿನ ಲೋಕ ಸುತಳ ಲೋಕ. ಹೌದು, ಧರ್ಮನಿಷ್ಠ ರಾಕ್ಷಸ ರಾಜ ಬಲಿ ರಾಕ್ಷಸ ನೆಲೆಸಿರುವುದು ಆ ಒಂದು ಲೋಕದಲ್ಲಿಯೇ. ವಿಷ್ಣು ರಾಜ ಬಲಿಯ ತಲೆಯ ಮೇಲೆ ಕಾಲು ಇಟ್ಟು ಸುತಳ ಲೋಕಕ್ಕೆ ಕಳಿಸ್ತಾನೆ ಅಂತ ಕೂಡ ನಂಬಲಾಗುತ್ತೆ. ಹಾಗೂ onam ಹಬ್ಬ ಸಮಯದಲ್ಲಿ ರಾಜ ಬಲಿಯು ಭೂಲೋಕಕ್ಕೆ ಬರ್ತಾನೆ ಅಂತ ಹೇಳಲಾಗುತ್ತೆ. ಇನ್ನು ದೇವರಿಗೆ ತೊಂದರೆ ನೀಡುವ ರಾಕ್ಷಸರು ಕೂಡ ಈ ಒಂದು ಲೋಕದಲ್ಲಿಯೇ ಇರ್ತಾರೆ. ಹಾಗೂ ಜನರಿಗೆ ಸರಿಯಾಗಿ ಪಾಠವನ್ನು ಕಲಿಸುವ ರಾಕ್ಷಸರು ಕೂಡ ಇಲ್ಲಿಯೇ ಇರ್ತಾರೆ. ಒಟ್ಟಿನಲ್ಲಿ ಪಾಠವನ್ನು ಅಂದರೆ ಮಾಡಿದ ತಪ್ಪಿಗೆ ಈ ಒಂದು ಲೋಕದಲ್ಲಿ ನಾವು ನಮ್ಮ ಶಿಕ್ಷೆಯನ್ನು ಅನುಭವಿಸಬೇಕು ಅಂತ ಅರ್ಥ. ಅದು ಸುತಳ ಲೋಕ. ಇನ್ನು ಮುಂದಿನ ಲೋಕ ತಳಾತಳ. ಹೌದು, ರಾಕ್ಷಸರ ವಾಸ್ತುಶಿಲ್ಪಿಯೇ ಅಂತ ಕರೆಯೋ ಮಾಯೆ ರಾಕ್ಷಸ ಈ ಒಂದು ಲೋಕದಲ್ಲಿ ಇರ್ತಾನೆ. ಈ ಲೋಕದ ನಿವಾಸಿಗಳು ಪ್ರಜೆಯ ಸ್ಥಿತಿಯಲ್ಲಿ ವಾಸಿಸುತ್ತಾರೆ. ಈ ಲೋಕದ ಜನರು ಅವರವರ ವಾದಗಳನ್ನು ಅವರೇ ವಾದಿಸ್ತಾರೆ ಹಾಗೂ ಅಷ್ಟೇ ಹಠಮಾರಿಗಳಾಗಿರ್ತಾರೆ ಅಂತ ಹೇಳಲಾಗುತ್ತೆ. ಇನ್ನು ಮಹಾತಳ ಲೋಕ. ಹೌದು, ಋಷಿ ಕಶ್ಯಪನ ಪತ್ನಿಯಾದ ಕದ್ರುವಿನಿಂದ ಜನಿಸಿದ ತಕ್ಷಕ, ಗುಕ ಮತ್ತು ಕಾಳಿಯ ಮುಂತಾದ ಅನೇಕ ತಲೆಗಳನ್ನು ಹೊಂದಿರುವಂತಹ ದೈತ್ಯ ಸರ್ಪಗಳು ಈ ಒಂದು ಮಹಾತಳ ಲೋಕದಲ್ಲಿ ವಾಸ ಮಾಡ್ತವೆ. ಹೌದು, ಇಲ್ಲಿನ ಸಾಂಕೇತಿಕ ಅರ್ಥವೇನೆಂದರೆ ನಿಮ್ಮ ಕಡುಬಯಕೆಗಳನ್ನು ನಿಯಂತ್ರಿಸಲು ನಿಮಗೆ ಸಾಧ್ಯವಾಗದಿದ್ದಾಗ ನಿಮ್ಮ ತಲೆಯಲ್ಲಿರುವ ಕಡುಬಯಕೆಗಳನ್ನು ತೆಗೆದುಹಾಕುವಂತೆ ಇದು ಹೇಳಲಾಗುತ್ತೆ. ಒಟ್ಟಿನಲ್ಲಿ ಮಹಾತಳದಲ್ಲಿ ಸರ್ಪಗಳಿಂದ ಕೂಡಿದಂತಹ ಲೋಕ ಆಗಿರುತ್ತೆ. ಇನ್ನು ಮುಂದಿನ ಲೋಕ ರಸಾತಳ ಲೋಕ. ಈ ಲೋಕದಲ್ಲಿ ದೇವರೊಂದಿಗೆ ನೇರವಾಗಿ ಸಂಘರ್ಷಕ್ಕೆ ಒಳಗಾಗುವಂತಹ ಕ್ರೂರ ರಾಕ್ಷಸರು ಇರುವಂತಹ ಲೋಕ ರಸಾತಳ ಲೋಕ. ಇದು ಪ್ರಜೆಯ ಸ್ಥಿತಿಯಾಗಿದ್ದು ವ್ಯಕ್ತಿಗಳು ತಮ್ಮ ಕ್ರಿಯೆಗಳ ಮೇಲೆ ಯಾವುದೇ ನಿಯಂತ್ರಣವನ್ನು ಹೊಂದಿರುವುದಿಲ್ಲ ಮತ್ತು ಸರಿ ತಪ್ಪುಗಳ ಅಂತರ ತಿಳಿಯದೆ ಮನಬಂದಂತೆ ಹೇಗೆ ಬೇಕೋ ಹಾಗೆ ವರ್ತನೆ ಮಾಡ್ತಾ ಇರುತ್ತಾರೆ. ಇನ್ನು ಕೊನೆಯ ಲೋಕ ಪಾತಾಳ ಲೋಕ. ಇಲ್ಲಿ ಒಬ್ಬ ವ್ಯಕ್ತಿ ನರಕದ ಸ್ಥಿತಿಗೆ ಹೋಗುವ ಮೊದಲು ನಾವು ಪ್ರಜ್ಞೆಯ ಅತ್ಯಂತ ಕಡಿಮೆ ಕ್ಷೇತ್ರವನ್ನು ಈ ಒಂದು ಲೋಕದಲ್ಲಿ ಕಾಣ್ತೇವೆ. ಹೌದು, ಇಲ್ಲಿನ ನಿವಾಸಿಗಳು ದ್ವೇಷ, ಕ್ರೂರತೆ, ಕೋಪದಿಂದ ತುಂಬಿರುತ್ತಾರೆ ಹಾಗೂ ಅಷ್ಟೇ ಶಿಕ್ಷೆಯನ್ನ ಈ ಒಂದು ಪಾತಾಳ ಲೋಕದಲ್ಲಿ ಅನುಭವಿಸ್ತಾರೆ. ನಾವೇನು ನರಕ ಅಂತ ಹೇಳ್ತೀವಲ್ಲ, ಆ ಒಂದು ನರಕದ ಅನುಭವವನ್ನ ಪಾತಾಳ ಲೋಕದಲ್ಲೇ ಕಾಣ್ತಾರೆ. ಈ ಒಂದು ಲೋಕದಲ್ಲಿಯೇ ಅದನ್ನ ಅನುಭವಿಸ್ತಾರೆ. ಸ್ನೇಹಿತರೆ, ಅದೇನೇ ಆಗಿರಲಿ, ನಾನೀಗ ಹೇಳಿದ ಹಾಗೆ ಅತಳ, ವಿತಳ, ಪಾತಾಳ, ಸುತಳ, ತಳಾತಳ, ರಸಾತಳ ಹಾಗೂ ಮಹಾತಳ ಈ 7 ಲೋಕಗಳಲ್ಲಿ ಯಾವೆಲ್ಲ ಮನಸ್ಥಿತಿಗಳನ್ನು ನಾವು ಕಾಣಬಹುದು ಹಾಗೂ ಈ 7 ಲೋಕವನ್ನು ಯಾರು ಆಳ್ತಾ ಇದ್ದಾರೆ ಎಂಬುದರ ಬಗ್ಗೆ ಈ ಒಂದು ಮಾಹಿತಿಯಲ್ಲಿ ನಾನು ನೀಡಿದ್ದೇನೆ. ಹಾಗೂ ಈ 7 ಲೋಕಗಳು ಇದ್ದಾವಾ ಅಥವಾ ಇಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕೋದು ಅದು ನಮ್ಮ ನಮ್ಮ ಊಹೆಗೆ ಬಿಟ್ಟದ್ದು. ಆದರೆ ಇರುವ ಲೋಕದಲ್ಲಿ ನಾವು ಮಾಡುವಂತಹ ಸತ್ಕಾರ್ಯಗಳು ಹಾಗೂ ನಾವು ನೀಡುವಂತಹ ಮಾನವೀಯತೆ ಹಾಗೂ ಸನ್ಮಾರ್ಗ ಈ ಲೋಕದಿಂದ ನಮಗೆ ಯಾವ ಲೋಕಕ್ಕೆ ನಾವು ಸೇರಬೇಕು ಅನ್ನೋ ಒಂದು ಅಂತರವನ್ನು ಸೃಷ್ಟಿಸುತ್ತದೆ. ಹಾಗೂ ನಾವು ಯಾವ ಲೋಕಕ್ಕೆ ಸೇರಬೇಕು ಅಂತ ಹೇಳುವಂತಹ ವಾಸ್ತವಿಕ ಜಗತ್ತಿನಲ್ಲಿ ನಾವು ಮಾಡುವಂತಹ ಕ್ರಿಯೆ ಮೇಲೆ ಅದು ಬಿಟ್ಟಿರುತ್ತೆ. ಇದು ಸಪ್ತಲೋಕಕ್ಕೆ ಸಂಬಂಧಪಟ್ಟಿರುವಂತಹ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು.